ನಮಸ್ಕಾರ ಯವ್ವ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ kallabavi ಗ್ರಾಮದಲ್ಲಿದ್ದೀನಿ. ಈ kallabavi ಗ್ರಾಮದಲ್ಲಿ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯನ್ನು ಬೆಳೀತಕ್ಕಂತಹ ಜಾಗ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಮೊಟ್ಟ ಮೊದಲು ಈ ನಮ್ಮ ಕೊಪ್ಪಳ ಭಾಗದಲ್ಲಿ ದ್ರಾಕ್ಷಿಯನ್ನು ಬೆಳೆದಂತಹ ಊರು ಗ್ರಾಮ ಅಂತಂದರೆ ನಮ್ಮ kallabavi ಗ್ರಾಮ. ಈ kallabavi ಗ್ರಾಮದಲ್ಲಿ ಫಸ್ಟ್ ಈಗ ದ್ರಾಕ್ಷಿ ಬೆಳೆಯನ್ನು ಬೆಳೀಲಿಕ್ಕೆ ಪ್ರಾರಂಭ ಮಾಡಿದರು. ಈಗ ಇಡೀ ಗ್ರಾಮವೇ ದ್ರಾಕ್ಷಿ ಬೆಳೆಯನ್ನು ಬೆಳೀಲಿಕ್ಕೆ ಶುರು ಮಾಡಿದೆ. ಅಂಥದ್ರೊಳಗೆ ಒಂದು ದ್ರಾಕ್ಷಿ ಬೆಳೆಯನ್ನು ಬೆಳೆದಂತಹ ರೈತರ ಹತ್ರ ಬಂದಿದ್ದೀನಿ ವೀಕ್ಷಕರೇ. ಈಗ ಈ ಹಣ್ಣಿಗೆ ಬಿಟ್ಟಿದ್ದಾರೆ. ಈಗ ಇನ್ನೇನಿದು 4 ತಿಂಗಳಕ್ಕೆ ಹಣ್ಣು ಬರ್ತದೆ. ಇದರ ಸ್ಟೇಜ್ ಹೇಗಿರುತ್ತೆ, ವಿಧಗಳು ಹೇಗೆ, ದ್ರಾಕ್ಷಿಯನ್ನು ಬೆಳೆಯುವಂಥ ವಿಧಾನ ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ಈ ದ್ರಾಕ್ಷಿಯನ್ನು ಬೆಳೀಲಿಕ್ಕೆ ಯಾವ ರೀತಿಯಾಗಿ ಇವರು ಕಷ್ಟಗಳನ್ನು ಅನುಭವಿಸ್ತಾರೆ ಮತ್ತು ಅವರು ಸುಖವನ್ನು ಅನುಭವಿಸ್ತಾರೆ ಅಂತಕ್ಕಂಥದ್ದನ್ನು ವಿಚಾರವನ್ನು ಇಟ್ಕೊಂಡು, ಕಷ್ಟ ಸುಖ ಎರಡೂ ಬೇಕಾಗ್ತದೆ ರೈತನಿಗೆ. ಈಗ ಫಲ ಬಂದರೆ ಅವನು ರೈತ ನಗ್ತಾನೆ, ಇದು ಏನಾದರೂ ಲಾಸ್ ಆಯಿತು ಅಂದರೆ ರೈತ ಅಳ್ತಾನೆ. ಅದಕ್ಕೋಸ್ಕರ ಈ ಕೃಷಿಯಲ್ಲಿ ಇವೆರಡೂ ಕೂಡ ಬಹಳ ಮುಖ್ಯ ಆಗ್ತದೆ. ಈ ಇದಕ್ಕೆ ಬರ್ತಕ್ಕಂಥ ಬಾಧೆಗಳು ಕೂಡ ಭಾಳಷ್ಟು ಇರ್ತವೆ. ಓಕೆ ವೀಕ್ಷಕರೇ, ಬನ್ನಿ, ದ್ರಾಕ್ಷಿ ಬೆಳೆಯನ್ನು ಹೇಗೆ ಬೆಳೀತಾರೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ವಿಡಿಯೋನ ಮಾಡ್ತಾ ಇದ್ದೀನಿ. Welcome to life book Kannada ವೀಕ್ಷಕರೇ. ದ್ರಾಕ್ಷಿಯನ್ನು ಬೆಳೆ ಹೇಗೆ ಬೆಳೀತಾರೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ನೇರವಾಗಿ ರೈತರು ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಯುವ ರೈತರು ದ್ರಾಕ್ಷಿಯನ್ನು ಬೆಳೆದಿರಿ.
ಹ್ಞೂ
ಈಗ ದ್ರಾಕ್ಷಿ ಅಂತ ಹೇಗಿದೆ, ಈಗ ಇದನ್ನ ಏನೇನು ಮಾಡಕತ್ತೀರಿ, ದ್ರಾಕ್ಷಿಯ ಬೆಳೆಯುವ ವಿಧಾನ ಹೆಂಗೆ, ಅದ್ರ ಬಗ್ಗೆ ಹೇಳ್ರಿ ನಮಗೆ.
ನೋಡಿರಿ, ಮೊನ್ನೆ ಡಾರ್ಮಿಕ್ಸ್ ಹಚ್ಚಾರಿ, ಈಗ ಒಂದು 10 ದಿನ ಆತು ರೀ ಪ್ಲಾಟಿಗೆ. 10 ದಿನ ಆದಮೇಲೆ ಈಗ ಸ್ಪ್ರೇ ಮಾಡೀವಿ ರೀ, ಒಂದು 3-4 ಸಲ ಸ್ಪ್ರೇ ಆಗ್ಯಾವ ರೀ. ಈಗ ಎಣ್ಣೆ ಹೊಡ್ಯದ ರೀ.
ಏನು ಸ್ಪ್ರೇ ಅಂತಂದ್ರೆ ಏನ್ರಿ ಅದು? ಹಾಂ, ಎಣ್ಣೆ ಹೊಡೆದಿಲ್ಲ ಅಂದ್ರೆ ಬರಲ್ಲ ಅನ್ಸರ್ ಇದು.
ಇದು ಹುಳ ಜಾಸ್ತಿ ಹುಳ ತಿಂತೈತೆ ರೀ ಇದು.
ಹಾಂ ಹಾಂ ಹಾಂ
ಹುಳ ತಿಂತೈತಲ್ಲ ರೀ. ಆಮೇಲೆ ನಾವು ಗೊಬ್ಬರ ಹಾಕ್ಬೇಕು ರೀ ಈಗ. ಇದು ಸರ್ಕಾರ ಗೊಬ್ಬರ ಹಾಕ್ಬೇಕು. ಅಲ್ಲೇ ಕೊಟ್ಟಿಗೆ ಗೊಬ್ಬರ ಹಾಕಿವ್ರಿ ಅವು ಬ್ಯಾಸ್ಯಾಗ ಕೊಟ್ಟಿಗೆ ಗೊಬ್ಬರ ಹಾಕಿವ್ರಿ, ಏಪ್ರಿಲ್ ಚಟ್ನಿ ಹಾಕಿವ್ರಿ.
ಎಷ್ಟು ಆ ಕಡೆ ಹೋಗಿ ಅಲ್ಲಿ ಹೋಗು. ಹಾಂ, ಕೊಟ್ಟಿಗೆ ಗೊಬ್ಬರ ಹಾಕ್ತೀರಿ.
ಹ್ಞೂ ರೀ. ಈ ಥರ ವಾತಾವರಣ ಇದ್ದಕ್ಕೆ.
ಇದು ನನಗೆ ನೇರವಾಗಿ ಹೇಳ್ರಿ, ಈ ದ್ರಾಕ್ಷಿಯನ್ನು ಹೆಂಗೆ ಬೆಳಿಬೇಕು ಹಂತ ಹಂತವಾಗಿ ಕರೆಕ್ಟಾಗಿ ಹೇಳ್ರಿ.
ಹ್ಞೂ ರೀ.
ಫಸ್ಟು ದ್ರಾಕ್ಷಿಯನ್ನು ಬೆಳಿಬೇಕಾದ್ರೆ ಈ ದ್ರಾಕ್ಷಿ ಹಗಿಯನ್ನು ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋಬೇಕು?
ಹ್ಞೂ ಇದ್ರಾಗ ಫಸ್ಟಿಗೆ ನಾವು ಡಾಗ್ರೇಜ್ ಬಳ್ಳಿ ತರ್ಬೇಕು ರೀ. ಅವು ಸಿಗ್ತಾವೆ ರೀ, 8 ರೂಪಾಯ್ಗೆ ಒಂದು 10 ರೂಪಾಯ್ಗೆ ಒಂದು ಸಸಿ ಕೊಟ್ಟಿದ್ದು ರೀ ಅವನ್ನ.
ಹ್ಞೂ ಹ್ಞೂ
8 ರೂಪಾಯ್ಗೆ ಒಂದು ಸಸಿ ರೀ ತಂದು ರೀ, ಮುಂಡ್ರ ಬಾರ್ಲಿದ ಹಾಕ್ಕೊಂಬಂದು ಹಚ್ಚಿದ್ವಿ ರೀ ಅದನ್ನು.
8 ರೂಪಾಯಿ ಒಂದು ಸಸಿ.
8 ರೂಪಾಯ್ಗೆ ಒಂದು ಸಸಿ ರೀ.
ಹ್ಞೂ
ಆಮೇಲೆ ಗ್ರಾಫ್ಟಿಂಗ್ ಅಂತಂದು ಇದು ಸಿಗುತ್ತೆ ರೀ. ಗ್ರಾಫ್ಟಿಂಗ್ ಕಡ್ಡಿ ಹಾಕ್ತಾರೆ ರೀ. ನಮ್ಗೆ ಯಾವ ವೆರೈಟಿ ಬೇಕು ಆ ಥರ ವೆರೈಟಿ ಹಾಕ್ತಾರೆ ರೀ.
ಹ್ಞೂ
ಆಮೇಲೆ ನಾವು ಅದನ್ನ ಬೆಳೆಸ್ಬೇಕು ರೀ. ಇದನ್ನ ಒಂದು 3 ತಿಂಗಳು ಅವ್ನ ಬೆಳೆಸ್ಬೇಕು ರೀ, ಮೇಂಟೈನ್ ಮಾಡ್ಕೋಬೇಕು ರೀ ಕಡ್ಡಿ ಹಾಕಿಂದ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಐತೆ ನೋಡಿರಿ, ಇಲ್ಲಿ ಐತಲ್ಲ, ಇದು ಇಲ್ಲಿ ಕಟ್ ಮಾಡಿಬಿಡ್ತಾರೆ. ನಾವು ಈ ಥರ ಕಾಡು ಬಳ್ಳಿ, ಇಲ್ಲಿ ಕಾಡು ಬಳ್ಳಿ ಇಲ್ಲಿ ಐತಲ್ರಿ, ಇಷ್ಟ ಕಡ್ಡಿನ ಎರಡು ಕಣ್ಣಿಂದ ಇಲ್ಲಿ ಇರ್ತಲ್ರಿ, ಇಷ್ಟು ಇರ್ತಲ್ರಿ, ಇಷ್ಟ ಕಟ್ ಮಾಡಿ ಇಟ್ಟು ಕೆತ್ತಿ ಇಟ್ಟು ಎರಡು ಕಣ್ಣು ಬಿಡ್ತಾರೆ.
ಹ್ಞೂ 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 ಕಾಡು ಬಳ್ಳಿ ಯೂಸ್ ಮಾಡ್ತಾರೆ.
ಇದಕ್ಕೆ ಕಾಡು ಬಳ್ಳಿ ಯೂಸ್ ಮಾಡಿರ್ತಾರೆ ಅವರು.
ಅದು ಎಲ್ಲಿಂದ ತರ್ತಾರೆ ಅವರು?
ನಾವು ಈಗ ವೆರೈಟಿ ಇದ್ರಾಗ ಪ್ಲಾಟ್ನಾಗ ಕಟ್ ಮಾಡ್ಸ್ಕೊಂತಾರೆ ಅವರು. ಕಡ್ಡಿಯಾಕ ನಾವು ಬಿಜಾಪುರದವ್ರು ಬಂದ್ರೆ ಅವ್ರ ತಗೊಂಬಂದ್ರಿ, ಅವ್ರಿಗೆ ಹೇಳಿದ್ರಿ ನಾವು ಇದನ್ನು ಇಷ್ಟ ಕಟ್ ಇಲ್ಲಿ ಐತಲ್ರಿ, ಇಲ್ಲಿದ್ದ ಇಷ್ಟ ಕಟ್ ಮಾಡಿ ಇಷ್ಟಕ್ಕೆ ಹಾಕಿರ್ದ್ರಿ.
ಹ್ಞೂ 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 ಹ್ಞೂ
ಕಟ್ ಮಾಡಿ ಕಾಡು ಬಳ್ಳಿಯಲ್ಲಿ ಕಟ್ ಮಾಡಿ ಕೆತ್ತಿ ಪ್ಯಾಚ್ ಹೊಡೆದಿರ್ತಾರೆ.
ಹ್ಞೂ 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 ಕಸಿ ಅಂತಾರೆ.
ಆಮೇಲೆ ಕಸಿ ಮಾಡ್ತಾರೆ.
ಹ್ಞೂ ಹ್ಞೂ
ಕಸಿ ಮಾಡಿಂದ ಅವಾಗ ನಾವು ಹುಳ ಮೀತಿರ್ತೀರಿ. ಅದನ್ನ ಎಣ್ಣೆ ಮುಂಜಾನೆ ಟೈಮು ಎಣ್ಣೆ ಹೊಡ್ಕಾಕ್ರಿ, ಮಧ್ಯಾಹ್ನ ಟೈಮ್ ನೀರು ಹೊಡ್ಕಾಕ್ ಬಿಸಿಲು ಜಾಸ್ತಿ ಇದ್ರೆ, ಮತ್ತು ಬೇಗಿನ ಟೈಮ್ ಆಗ ಏನೋ ಒಂದು ವಾತಾವರಣ ಏನೈತಪ್ಪ ಅಂದ್ರೆ ಹುಳ ಮೇಯ್ತಿರ್ತೀರಿ.
ಹ್ಞೂ ಹ್ಞೂ
ಅದನ್ನು ಅಂದಾಗ ಬೆಳ್ಸ್ಯಂತ ಬೆಳ್ಸ್ಯಂತ ಬರ್ಬೇಕ್ರಿ.
ಹ್ಞೂ ಹ್ಞೂ
ಬೆಳ್ಸ್ಯಂತ ಬಂದು ಇಲ್ಲಿ ಬೈಯಿಂದ ಈ ಥರ ಕಲ್ಕಂಬ, ತಂತಿ, ಈ ಥರ ಎಂಗಲ್ಲು ಎಲ್ಲ ಹಾಕ್ಸ್ಬೇಕು ರೀ.
ಹ್ಞೂ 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 ಎಷ್ಟು ಎಕರೆ ಮಾಡಿರಿ ಸರ್ ನೀವು?
ಸ್ವಲ್ಪ ಕಡಿಮೆ 2 ಎಕರೆ ಇದೆ ಸರ್ ಇದು.
2 ಎಕರೆ.
ಹ್ಞೂ ರೀ.
ಈಗ 2 ಎಕರೆಗೆ ಎಷ್ಟು ಸಸಿ ಕೂತು ಇಲ್ಲಿ?
ಇವು 1150 ಕುಂತದ್ದು ರೀ. ಎಲ್ಲ ಒಗ್ಗುಣಿ ಎಲ್ಲ ಹೋಗಿ 1100 ಅದಾವ ರೀ ಈಗ.
1150 1100 ಅಗಿ ಅದಾವ ರೀ.
50 ಗಿಡ. ಹ್ಞೂ ರೀ.
ಈಗ ಎಷ್ಟು ಕಂಬ ಎಷ್ಟು ಹೋಗ್ತಾವೆ ರೀ?
ಕಂಬ ಒಂದು ಎಕರೆಗೆ ಒಟ್ಟು ನಾವು 3 ಲೋಡ್ ತರಿಸಿದ್ರಿ. ನಾವು ಇನ್ನೂ ಒಂದು ಹಿಂಗತೆ
2 ಎಕರೆ ನಡುವೆ ಮೂರು ಲೋಡ್ ತರಿಸಿರಿ.
3 ಲೋಡ್ ತರಿಸಿರಿ.
3 ಲೋಡು ಕಂಬ,
3 ಲೋಡ್ ಕಂಬ ರೀ. ಒಂದು ಲೋಡಿಗೆ 110 ಕಂಬ ಬರ್ತದೆ ರೀ.
ಒಂದು ಲೋಡಿಗೆ 110 ಕಂಬ.
ಹ್ಞೂ ರೀ.
ಹಾಂ
ಆಮೇಲೆ ಇದನ್ನೆಲ್ಲ ಗುಂಡಿ ತೆಗಿಸಿ ಗಿಡ ಇಟ್ಟು ಬೈಯಿಂದ ಈ ಥರ ಹಾಕ್ಸಿದ್ರಿ. ಹಾಕ್ಸಿಂದ ಈ ಥರ ಎದಿಗಂಬ ಎಲ್ಲ ಉಳ್ದವ್ರಿ, ಇನ್ನೊಂದು ಉಳ್ದವ್ರಿ 3 ಲೋಡ್ನ್ಯಾಗ ಕಂಬ ರೀ ಬೇಕು ರೀ.
ಹಾಂ 130 ಕಂಬ ಬೇಕು. 2 ಎಕರೆಗೆ 330 ಕಂಬ ಆಯಿತು.
ಹ್ಞೂ ರೀ. ಆಯ್ತು ರೀ.
ಸರಿ, ಕಬ್ಬಿಣ ಎಷ್ಟು ಹೋಗುತ್ತೆ ರೀ
ಕಬ್ಬಿಣ ಇದನ್ನ ನಾವು ಸೆಕೆಂಡ್ ಹ್ಯಾಂಡ್ ತಂದ್ವಿ ರೀ. ಅದನ್ನು ಹೊಸದು ತಂದಿಲ್ಲ ರೀ, ಅಲ್ಲಿ ರೆಡಿಮೇಡ್ ಇದ್ದು ರೀ, ತಗೊಂಬಂದ್ವಿ ರೀ.
ಸೆಕೆಂಡ್ ಹ್ಯಾಂಡ್? ಹಾಂ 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 ಹಾಂ
ತಗೊಂಬಂದಾಗ ಒಳ್ಳೆ ತಂತಿನ ಅವ್ರದ್ದೇ ಐತ್ರಿ, ಎಲ್ಲ ಗುತ್ತಿಗೆನ ತಗೊಂಬಂದಿರಿ. 1.5 ಲಕ್ಷಕ್ಕೆ ಅಷ್ಟು ತಗೊಂಬಂದಿರಿ ಇವನ್ನ.
1.5 ಲಕ್ಷ. ಈ ಕಂಬದ್ದು ಎಷ್ಟು ಆತ್ರಿ ಮತ್ತೆ?
ಹ್ಞೂ ರೀ. ಇದು ಕಂಬದ್ದು 30,000 ರೀ.
ಹ್ಞೂ
ಇದು 1.5 ಲಕ್ಷ ರೂಪಾಯಿ ತಂತಿ ಅಂಗಲಿಂದ ರೀ.
1.5 ಲಕ್ಷ ರೂಪಾಯಿ.
ಆಮೇಲೆ ಗೈ ಇದು ಐತಲ್ಲ ರೀ, ಗೈ ತಂತಿ ಇವೆಲ್ಲ ಅದಾವಲ್ಲ ರೀ, ಇವನ್ನ ನಾವು ತಗೊಂಬಂದಿರಿ.
ಹ್ಞೂ ಹ್ಞೂ ಇವನ್ನೆಲ್ಲ ಬೇರೆ ಬೇರೆ ತಂದು.
ಮತ್ತೆ ಬೇರೆ ಇವನ್ನ ಇವೊಂದು ಬರಂದ್ರೆ ಒಂದು 10,000 ರೂಪಾಯಿ ಬಂದಿರ್ಬೇಕು ರೀ ಅಷ್ಟೇ ಇದು.
ಹಂಗಾರೆ ಟೋಟಲ್ ಒಟ್ಟು ಒಂದು 2 ಎಕರೆಗೆ ಈ ದಾಳಿಂಬೆ ಕೃಷಿ ಬೆಳೀಲಿಕ್ಕೆ ಇವೆಲ್ಲ ವಸ್ತುಗಳು ಎಷ್ಟು ಖರ್ಚಾತ್ರಿ?
ಹ್ಞೂ. ಇದಕ್ಕೆ ಒಂದು ಎಕರೆಗೆ ಅಂತಿಲ್ಲ 3 ಲಕ್ಷ ರೂಪಾಯಿ ಬೇಕು ನೋಡ್ರಿ. ಫಸ್ಟಿಗೆ ಮಾಡ್ಕೋಬೇಕು ಸಣ್ಣ ಇದ್ರಿಂದ ಒಂದು ಎಕರೆಗೆ ರೀ.
3 ಲಕ್ಷ ರೂಪಾಯಿ 2 ಎಕರೆದ್ದು. 1 ಎಕರೆಗೆ 3 ಲಕ್ಷ ಹೋಗುತ್ತೆ ರೀ.
ಸಣ್ಣಗೆ ಎಲ್ಲ ನಮ್ಮ ಗಿಡ ಮ್ಯಾಗ ಬರ್ಬೇಕಾದ್ರೆ ಒಂಟ ಎಲ್ಲ ತಂತಿ ಗಿಂತಿ ಮಾಡ್ಕೋಬೇಕಾದ್ರೆ ಒಂದು 5 ಲಕ್ಷ ರೂಪಾಯಿ ಬೇಕು ರೀ 2 ಎಕರೆಗೆ.
5 ಲಕ್ಷ ರೂಪಾಯಿ
2.5 ಲಕ್ಷ ರೂಪಾಯಿ ಅಂದ್ರೆ ಬೇಕು ನೋಡ್ರಿ ಒಂದು ಎಕರೆಗೆ.
1 ಎಕರೆಗೆ 2.5 ಲಕ್ಷ ರೂಪಾಯಿ ಖರ್ಚಾಗತ್ತೆ.
ಒಂದು 2.5 ಲಕ್ಷ ರೂಪಾಯಿ ಆಗತ್ತೆ ರೀ.
ಸರಿ, ಸಸಿ ಬಿಟ್ಟು ಏನು ಸಸಿ ಹಿಡ್ದ ಸಸಿ ಬಿಟ್ಟು ಸಸಿ 2.5-3 ಲಕ್ಷ ರೂಪಾಯಿ ಬೇಕಾಗ್ತೈತೆ.
ಸಸಿ ಬಿಟ್ರೆ ಸಸಿ ಹಿಡ್ಕೊಂಡು ಎಲ್ಲ ಹಿಡ್ಕಂದ್ರೆ ಆಕತ್ರಿ ರೀ. ಹಾಂ, 3 ಲಕ್ಷ ರೂಪಾಯಿ ಬೇಕಾಗತ್ತೆ ರೀ.
ಸರಿ ಸರಿ, ಇದ್ರ ಈಗ ಹಾಕಿ ಇದನ್ನು ಏನೇನು ಮಾಡಿದ್ರಿ ಇಲ್ಲಿವರೆಗೆ ಬಂತಿದು?
ಇಲ್ಲಿವರೆಗೆ ಬಂತ್ರಿ.
ಹಾಂ
ಮತ್ತೆ ಈ ಥರ ಇದು ಇಲ್ಲಿ ಬರ್ತೈತ್ರಿ. ಅಲ್ಲಿಗೆ ಇಲ್ಲಿಗೆ ಬಂದಿಂದ ಇಷ್ಟು ಬಂದಿಂದ ಕಟ್ ಮಾಡ್ತೀವಿ ರೀ.
ಹಾಂ
ಕಟ್ ಮಾಡಿ ಡಾರ್ಮಿಕ್ಸ್ ಹಚ್ತೀವಿ.
ಹ್ಞೂ
ಹಿಂಗತಿ ಇಲ್ಲಿದ್ದ ಪುನಃ ಹಿಂಗೆ ಬೆಳ್ಸ್ಯಂತೀರಿ ಒಂದು ಕಡೆಯಲ್ಲಿದ್ದ ಹಿಂಗೆ ಇಲ್ಲಿದ್ದ ನಮ್ಗೆ ಹಚ್ಚಕೊಂದು ಇಚ್ಚಕೊಂದು ಬೇಕಂದ್ರೆ ಇಲ್ಲಿಗೆ ಎರಡು ಮಾಡ್ಕೊಂತೀವಿ ರೀ.
ಹಾಂ 2 ಕಡ್ಡಿ ಹಿಂಗೆ ಬೆಳೆಸ್ಕೋಬೇಕು ಅವನ.
ಬೆಳ್ಸ್ಯಂತೀವಿ ರೀ. ಬೆಳೆಸಿ ಇಲ್ಲಿ ಕಟ್ ಮಾಡ್ತೀವಿ ರೀ ಇಷ್ಟಕ್ಕೆ.
ಹ್ಞೂ ರೀ. ಹ್ಞೂ ಹ್ಞೂ
ಆಮೇಲೆ ಡಾರ್ಮಿಕ್ಸ್ ಹಚ್ತೀವಿ ರೀ.
ಹ್ಞೂ
ಡಾರ್ಮಿಕ್ಸ್ ಹಚ್ಚಿಂದ ಇದು ಪ್ಯೂರ್ ಬರ್ತೀರಿ ಅದು ಮೇಲೆ ಒಮ್ಮೆಲೆ.
ಹ್ಞೂ
ಆಮೇಲೆ ಇದನ್ನ ಹೆಚ್ಚಕ್ಕೊಂದು ಹೆಚ್ಚಕ್ಕೊಂದು ಟೀ ಕಟ್ಸಕ್ಕೆ ಇದು ಮಾಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಕಟ್ಟಿ ಕೊಟ್ರಿ. ನಮ್ಗೆ ಬರ್ದಿದ್ದಿಲ್ಲ ರೀ ಫಸ್ಟ್, ನಮ್ಗೆ ಏನು ಗೊತ್ತಿದ್ದಿಲ್ಲ ರೀ, ಎಲ್ಲ ಲೇಬರ್ ಮಾಡಿ ಕೊಟ್ರಿ.
ಹ್ಞೂ ಹ್ಞೂ ಈಗ ಹಣ್ಣು ಇದನ್ನು ಇಲ್ಲಿ ಹೇಳ್ರಿ, ಹಣ್ಣಿಗೆ ಬಿಡ್ತೀರಲ್ಲ, ಇದನ್ನು ಯಾವ ರೀತಿಯಾಗಿ ಹಣ್ಣಿಗೆ ಬಿಡುವಂಥ ವಿಧಾನ ಹೆಂಗಿರುತ್ತಾ?
ಅಂದ್ರೆ ಏಪ್ರಿಲ್ ಚಾಟ್ನ್ಯಾಗ ರೀ ಕಡ್ಡಿ ಮುರ್ಕೊಬೇಕ್ರಿ.
ದ್ರಾಕ್ಷಿ. ಹ್ಞೂ ಹ್ಞೂ
ಅದು 4 ಕಣ್ಣಿಗೆ ಮಾಡ್ಕೋಬೋದು, ನಾವು 6 ಕಣ್ಣಿಗೆ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಹಂಗನ ಮಾಡ್ಕೋಬೋದು ರೀ. ಆಮೇಲೆ ಈಗ ಇಲ್ಲಿ ಐತಲ್ರಿ ಸಬ್ಕಿನ್ನು, ಈ ಥರ ಮಾಡ್ಕೊಂಬಂದ್ರೆ ಇಲ್ಲಿ ಗೊನಿ ಬರ್ತೈತೆ ಅಂತಾರೆ. ಇಲ್ಲಿ ಅದಾವಲ್ರಿ ಹಿಂಗತೆ, ಇಲ್ಲಿ ಮುರಿಬೇಕ್ರಿ ಇಷ್ಟಕ್ಕೆ ಮುರಿದು ಮತ್ತೆ ಮುಂದೊಂದು ಚಿಗುರು ಬರ್ತ್ರಿ, ಅವಾಗ ಮುರಿಬೇಕ್ರಿ.
ಹಾಂ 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 ಹಾಂ. ಇದು ಮುರಿಯೋದೈತೇನ್ರಿ ಇದು?
ಒಟ್ಟು ಒಂದು ಇಲ್ರಿ, ಮುಗೀತ್ರಿ ಇದು.
ಈಗೆಲ್ಲ ಮುಗ್ದೈತೆ.
ಏಪ್ರಿಲ್ ಚಟ್ನಿ ಮುಗತ್ರಿ ಈಗ ಇದು ಕ್ರಾಪಿ ಬಿಟ್ಟವ್ರಿ ಇವಾಗ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಗೊನಿ ಬಂದೈತೆ, ಇನ್ನು ಬರೋ ದಿನ ಈಗ 10 9 ದಿನದ ಆತ್ರಿ ಈಗ ಇದು.
ಹಾಂ, ಸ್ಟಾರ್ಟ್ ಆಗೈತೆ ರೀ.
ಈಗ ಸ್ಟಾರ್ಟ್ ಆಗೈತೆ ರೀ.
ಎಲ್ಲಿ ಚಿಗುರು ಹೊಂಟತೆ.
ಇಲ್ಲಿ ಮಾತಲ್ರಿ, ಇಂಥ ದೀರ್ಘಲಲ್ರಿ, ಇಂಥ ಬಿಡ್ಬೇಕ್ರಿ. ಇನ್ನೊಂದು 18 ದಿನಕ್ಕೆ ರೀ ಪಾಲಸ್ ತೆಗಿಸ್ಬೇಕ್ರಿ ಇದನ್ನ.
ಹ್ಞೂ
ಇಲ್ಲಿ ಐತಲ್ರಿ ಗೊನಿ ಇದ್ದದ್ದು, ಇಲ್ಲಿ ಐತಲ್ರಿ, ಇಂಥದ್ದು ಬಿಟ್ಟು ಖಾಲಿ ಚಿಗುರತ್ರಿ ಅಂತ ತೆಗಿಸ್ಬೇಕು.
ಹಾಂ ಹ್ಞೂ. ಖಾಲಿ ಚಿಗುರು ತೆಗಿಸ್ತೀರಿ ಅಂದ್ರೆ ಅದು ಇಳುವರಿ ಕುಂದ್ರಲಿ ಅಂತ.
ಹ್ಞೂ ಇಳು ಅಲ್ರಿ, ಫೋರ್ಸ್ ಬರ್ತರಿ ಗೊನಿನ, ಚಲೋ ಈಡು ಬರ್ತರಿ.
ಹ್ಞೂ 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 ಹ್ಞೂ.
ಹೊಲಸು ತಪ್ಪಂದ್ರೆ ರೋಗ ಜಾಸ್ತಿ ಆಗಿಬಿಡ್ತೀರಿ ಅದಕ್ಕೆ.
ಓಹೋ, ಅದಕ್ಕೆ.
ಇದಕ್ಕೆ ಅಂತೆಲ್ಲ ಅಂದ್ರೆ ಒಂದು ಕಂಡಪಟ್ಟೆ ಔಷಧ ಬೇಕು ರೀ. ಒಟ್ಟ ಒಂದು 90 100 ದಿನನ ಬೇಕು ರೀ. 120 ದಿನ ಇದು ರೀ. ಇದು ಕ್ರಾಪಿ ಬರ್ಬೇಕಾರೆ, ಎಲ್ಲ ಕಟಿಂಗ್ ಬರ್ಬೇಕಾರ 100 ಸ್ಪ್ರೇ ಅಂತ ಕಂಟಿನ್ಯೂ ಆಗ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ. 100 ಸ್ಪ್ರೇ.
100 ಸ್ಪ್ರೇನ ಹಾಕವ್ರಿ ಇವು.
ಈಗ ಇಲ್ಲಿ ಈಗ ಹಣ್ಣಿಗೆ ಬಿಟ್ಟಿರಲ್ಲ, ಇದು ಎಷ್ಟನೇ ದಿನಕ್ಕೆ ಈಗ ಹಣ್ಣು ಸ್ಟಾರ್ಟ್ ಆಗುತ್ತೆ?
ಹ್ಞೂ ರೀ,
ಎಷ್ಟು ತಿಂಗಳು ಬೇಕಾಗುತ್ತೆ ಇನ್ನು? ಈಗ 4 ತಿಂಗಳಿಗೆ ಈಗ.
4 ತಿಂಗಳು ರೀ. ಈಗ ಬಿಟ್ಟಿದ್ರಿ ಈಗ ಇದನ್ನು.
ಹಾಂ ಹಾಂ.
ಈಗ ಇದು ಒಂದು ವರ್ಷದ ಪೀಕ್ ರೀ ಇವು. ಇದು ಈಗ ಇದು ಇನ್ನು ಈಗ 13 14 ದಿನಕ್ಕೆ ಸಣ್ಣದು ಮುಗುಳು ಬರ್ತ್ರಿ.
ಹ್ಞೂ ಹ್ಞೂ.
ಐತಲ್ರಿ, ಈಗ ಇಲ್ಲಿ ತೋರಿಸ್ತಂತಲ್ರಿ.
ಈ ಮಗಳು ಬಂದು ಎಷ್ಟನೇ ತಿಂಗ್ಳಕ್ಕೆ ಹಣ್ಣು ಬರುತ್ತೆ ಅಂತ ಹೇಳ್ತೇನೆ ನಾನು.
4 ತಿಂಗಳಿಗೆ ಬರ್ತ್ರಿ.
ಒಟ್ಟು 4 ತಿಂಗಳು.
ಕಟಿಂಗ್ ಮುಗಿಬೇಕಾದ್ರೆ 4
ಈಗೇನು ಈಗ ಮುಗ್ದತ್ತಲ್ಲ, ಇನ್ನು 4 ತಿಂಗ್ಳಕ್ಕೆ ಹಣ್ಣು ಬರುತ್ತೆ, ಹಣ್ಣು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಬರ್ತ್ರಿ ಹಣ್ಣು.
ಓಕೆ.
ಇದು ಫ್ಲವರು ಮಳೆಗಳಿಗೆ ಬಂದ್ರೆ ಅದು ಇದು ಉದುರಿ ಬಿಡ್ತ್ರಿ, ಡ್ರಾಪ್ ಆಗಿಬಿಡುತ್ತೆ ಹೂದಾಗ ಫ್ಲವರ್ನ್ಯಾಗ.
ಹ್ಞೂ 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 ಹ್ಞೂ.
ಅವಾಗ ನಾವು ಔಷಧ ನುಗ್ಗಡಿಸಂತೀರಿ ಮಳೆಗಳು ಎತ್ಕೊಂಡ್ರಪ್ಪ ಅಂದ್ರೆ.
ಒಟ್ಟು ಔಷಧಿ ಬೇಕಿದಕ್ಕೆ, ಔಷಧಿ ಇಲ್ಲ ಅಂದ್ರೆ ನಡೆಯಲ್ಲ.
ಔಷಧ ಬೇಕ್ರಿ. ಚಲೋ ತಿನ್ಬಾರ್ದ್ರಿ ಇದನ್ನು, ತಿನ್ಬಾರ್ದ್ರಿ ಇದನ್ನು.
ಹಾಂ, ಚಲೋರಾದ್ರೆ ತಿನ್ನಬಾರ್ದು.
ಔಷಧ ತಿನ್ಬಾರ್ದ್ರಿ ಇದನ್ನು.
ಹಾಂ, ಕೆಮಿಕಲ್.
ಬರೇ ಕೆಮಿಕಲ್ ರೀ ಇದು. ಹ್ಞೂ ರೀ.
ಓಕೆ. ಮತ್ತು ದ್ರಾಕ್ಷಿ ಹಾಂ
ಅದು ಹೊರಲಾಗಿ ಏನು ಗೊತ್ತಿರಲ್ಲ ರೀ, ತಿಂತಿರ್ತಾರೆ. ನಾವು ಹೊಲ್ದಾರ ಇನ್ನು ಮಾಡಿರ್ತವಲ್ರಿ.
ಹಾಂ ಹಾಂ. ಹ್ಞೂ, ತೋರಿಸ್ರಿ.
ಇಲ್ಲಿ ಐತಲ್ರಿ, ಈ ಥರ ಹಚ್ಚಿರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಇದನ್ನ ಒಂದು ಸಸಿ ಇರ್ತರಿ ಇದು. ಇದನ್ನ ಹಚ್ಚಿದ ಹೊತ್ನ್ಯಾಗ ಇದು ಕಾಡ್ಬಲ್ರಿ.
ಇದು ಕಾಡು ಬಳ್ಳಿ ಏನ್ರಿ ಇದು?
ಇದು ಸ್ವಲ್ಪ ಕಡ್ಡಿ ಎಷ್ಟು ಆಗ್ಬೇಕಂದ್ರೆ ಒಂದಿಷ್ಟು ದಪ್ಪರ ಆಗ್ಬೇಕ್ರಿ ಬಡ್ಡಿ ಇದು.
ಹ್ಞೂ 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 ಹ್ಞೂ
ಇಲ್ಲಿ ಐತಲ್ರಿ, ಇಲ್ಲಿ ಐತಲ್ರಿ ಇದು. ಇದು ಒಂದಿಷ್ಟು ದಪ್ಪರ ಆಗ್ಬೇಕ್ರಿ ಕಡ್ಡಿ. ಆಮೇಲೆ ಬೆಳೆಸಿಂದ ಬೆಳೆಸಿಂದ ಇಲ್ಲಿ ಕಟ್ ಮಾಡಿ ಇದಕ್ಕೆ ಇದು ಮಾಡ್ತಾರೆ, ಗ್ರಾಫ್ಟಿಂಗ್ ಮಾಡ್ತಾರೆ ಅವರು, ಕಸಿ ಬೇರೆ ಮಾಡ್ತಾರೆ ರೀ.
ಹ್ಞೂ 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 ಹ್ಞೂ. ಇದ್ರಾಗ ನೀವು ಹೆಚ್ಚಿಗೆ ಮಾಡ್ಕೋಬೋದು ಈಗ ನೆಕ್ಸ್ಟ್ ಬೇಕಂದ್ರೆ.
ಇಲ್ಲ ರೀ, ಬರಗಲ್ರಿ, ಆತದ ಮುಗಿದ ಗಿಡ ಐತಲ್ರಿ ಇವಾಗ.
ಇದು ತೆಗಿಯೋದು. ಹ್ಞೂ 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 ಹ್ಞೂ.
ಹ್ಞೂ, ತೆಗಿಯೋದ್ರಿ ಅದನ್ನಾಗ. ಈಗ ಏನಿಲ್ಲ ರೀ, ಇದು ವೇಸ್ಟ್ ರೀ ಇದು.
ವೇಸ್ಟ್.
ಇದು ಗಿಡ ಹಂಗೆ ಸಿಗ್ತೈತೆ ರೀ ಅದು.
ಹಾಂ ಹಾಂ. ಹಂಗೆ ಸಿಗ್ತತನ್ರಿ ಅದು ಕಾಡು ಬಳ್ಳಿ. ಹ್ಞೂ, ಅದು ಬೇಕೇ ಬೇಕು ಇದಕ್ಕೆ.
ಕಾಡ್ಬಲ್ರಿ ಅದು. ಬೇಕ್ರಿ ಅದು.
ಹಾಂ ಹಾಂ ಹಾಂ.
ಫಸ್ಟಿಗೆ ಪ್ರಪ್ರಥಮ ಅದು ಬೇಕ್ರಿ.
ಹ್ಞೂ ಹ್ಞೂ. ಈಗ ಇವರೇ, ಈ ದ್ರಾಕ್ಷಿ ಒಳಗೆ ಎಷ್ಟು ವಿಧಗಳು ಬರ್ತಾವೆ? ಹಾಂ.
ಇದ್ರಾಗ ನಾನಾ ರೀತಿ ವೆರೈಟಿ ಅದಾವೆ ಸರ್ ಇದ್ರಾಗ.
ಹ್ಞೂ ಹ್ಞೂ
ಅಂದ್ರೆ ಈಗ ಇದು ಇರೋದು ಇದು ಥಾಮ್ಸನ್ ಸರ್. ಇದು ಈ ವೆರೈಟಿ ಥಾಮ್ಸನ್ ಸರ್.
ಹ್ಞೂ. ಥಾಮ್ಸನ್ ಥಾಮ್ಸನ್.
ಮಾಂಸನ ಮಣಕ್ ಚಮನ್ ಎರಡು ಮಿಕ್ಸ್ ಐತ್ರಿ.
ಮಾಣಿಕ್ ಚಮನ್ ಅಂತ ಬರ್ ಸರ್. ಆಮೇಲೆ ಸೋನಾಕ್ ಅಂತ ಸೂಪರ್ ಸೋನಾಕ್ ಅಂತ ಬರ್ ಸರ್.
ಹ್ಞೂ ಹ್ಞೂ
ಆಮೇಲೆ ಆ ಸೈಡ್ ಬೆಂಗಳೂರು, ಆಮೇಲೆ ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಸೈಡ್ ಹೋದ್ರೆ ಬೆಂಗಳೂರು ಬ್ಲೂ ಅಂತ ಬರ್ ಸರ್.
ಹ್ಞೂ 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 ಹ್ಞೂ
ಅದೊಂದು ವೆರೈಟಿ ಸರ್. ಅಂದ್ರೆ ಅದ್ರೊಳಗೆ ಬೀಜ ಇರುತ್ತೆ ಸರ್.
ಹ್ಞೂ
ಇದ್ರೊಳಗೆ ಸೀಡ್ಲೆಸ್ ಸರ್. ಅಂದ್ರೆ ಇದು ಇದ್ರೊಳಗೆ ಬೀಜ ಇರಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಹೀಗಾಗಿ ಸೀಡ್ಲೆಸ್ ಸರ್.
ಸೀಡ್ಲೆಸ್.
ಇದ್ರ ಬೀಜ ಎಲ್ರಿ ಸರ್, ಸೀಡ್ಲೆಸ್ ಸರ್ ಇದು.
ಹ್ಞೂ, ಬೀಜ ಇದ್ದುದು ಬರ್ತಾವನ್ರಿ? ಅದ ಅದೇ ಬೀಜ ಇದ್ದುದು ಬರ್ತಾವೆ.
ಬೀಜದ ಅಂದ್ರೆ ಬೆಂಗಳೂರು, ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಆ ಸೈಡ್ ಬೆಳಿತಾರೆ ಸರ್.
ಹಾಂ ಹಾಂ.
ಅಲ್ಲಿ
ಬೆಳಿತಾರ.
ಸೀಡ್ಲೆಸ್
ನಮ್ಮ ಕಡೆ ಬರಲ್ಲ ಸರ್. ಅಲ್ಲಿ ನಮ್ಮ ಕಡೆ ಯಾರು ಬೆಳೆಯಲ್ಲ ಸರ್.
ಹ್ಞೂ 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 ಹ್ಞೂ
ಇದು ಒಣ ದ್ರಾಕ್ಷಿನೂ ಹೋಗುತ್ತೆ ಸರ್. ಇದು ತಿನ್ನೋಕ್ಕೂ ಹೋಗುತ್ತೆ ರೀ.
ಹ್ಞೂ. ತಿನ್ನಕ್ಕೂ ಹೋಗುತ್ತೆ. ಅದು ನೀಲಿ ದ್ರಾಕ್ಷಿ ಅಂತ ಬರುತ್ತಲ್ಲ, ಅದು ಯಾವ್ದ್ರಿ ಅದು?
ಎರಡಕ್ಕೂ ಹೋಗುತ್ತೆ ರೀ.
ಕರೆ ದ್ರಾಕ್ಷಿ ರೀ.
ಅದು ಕರೆ ದ್ರಾಕ್ಷಿ ಸರ್. ಅದ್ರ ನೀಲಿ ವಿತ್ ಕಲರ್ ಎಲ್ಲ ಥರ ಮಿಕ್ಸ್ ಇರುತ್ತೆ ಸರ್ ಅದು colour.
ಕರಿ ದ್ರಾಕ್ಷಿ. ಹ್ಞೂ ಹ್ಞೂ ಹ್ಞೂ
Sir main point, major point ಏನಂದರೆ ಸರ್, ಇದು ಕೆಮಿಕಲ್ ಬೇಕು ಸರ್ ಇದಕ್ಕೆ.
ಬೇಕೇ ಬೇಕಾ?
ಆರ್ಗ್ಯಾನಿಕ್ ಮಾಡ್ಕೋದ್ರೆ
ಕೆಮಿಕಲ್
ಹ್ಞೂ ಹ್ಞೂ
ಕೆಲಸನೇ ಇಲ್ಲ ಸರ್ ಇದು.
ಗೊಬ್ಬರನೂ ಬೇಕ್ರಿ,
ಆರ್ಗ್ಯಾನಿಕ್ ಆಗಿ ಯಾರು ಬೆಳೆದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ಕಾರ ಗೊಬ್ಬರನ ಹಾಕ್ಬೇಕ್ರಿ ಅದಕ್ಕೆ. ಹಾಕಿದ್ರೆ ಬರೋದು ಲೆಕ್ಕ ರೀ ಇದು.
ಈ ಮೇನ್ ಪಾಯಿಂಟ್ ಏನಂದರೆ ಕೆಮಿಕಲ್ ಬೇಕು ಸರ್
ಹ್ಞೂ
ಲಿಮಿಟೇಷನ್ ಇರ್ಬೇಕು ನೋಡ್ರಿ ಇದಕ್ಕೆ.
ಇದಕ್ಕೆ.
ಏನು
ನೈಸರ್ಗಿಕವಾಗಿ ಬೆಳಿತೀನಿ ಅಂದ್ರೆ ಬರಲ್ಲ ಅಂದ್ರೆ ಇದೆ.
ಆಗಲ್ಲ ಸರ್, ಆಗಲ್ಲ.
ಹಾಂ,
ಯಾವ ಎಂಥ ಪಂಡಿತ ಅಂದ್ರೆ ಆಗಲ್ಲ ಸರ್ ಅದು.
ಎಂಥ ಪಂಡಿತ ಅದನಂದ್ರೆ ಆಗಲ್ಲ.
ಆಗಲ್ಲ ಸರ್, ಆಗಲ್ಲ ಸರ್.
ಹಾಂ, ಕೆಲವ್ರು ಹೇಳ್ತಿರ್ತಾರೆ ಇಲ್ಲ ನಾವು ನೈಸರ್ಗಿಕವಾಗಿ ಬೆಳಿತೀವಿ ಅಂತ ಅಂತಿರ್ತಾರಲ್ಲ, ಅದೇನು ಸಾಧ್ಯನಾ ಅಸಾಧ್ಯ ಆಗೈತಾ?
ಅದು ಬೇರೆ ಬೆಳಿಬೋದು ಸರ್, ಬಟ್ ದ್ರಾಕ್ಷಿ ಬೆಳೆದಿಲ್ಲ ಸರ್.
ಹ್ಞೂ ಇದ್ರೊಳಗೆ ಬರಲ್ಲ.
ದ್ರಾಕ್ಷಿ ಆಗಿರ್ಬೋದು, ದಾಳಂಬ್ರಿ ಬರಲ್ಲ ಸರ್ ಅದು.
ಹ್ಞೂ ಹ್ಞೂ
ಇನ್ನು ಬೇರೆ ಬೆಳೆ ಯಾವ ಬೆಳಿಬೋದು ಸರ್ ಆರ್ಗ್ಯಾನಿಕ್ ಆಗಿ, ಬಟ್ ಇದ್ರ ಮಾತ್ರ ಹಸ ಸರ್, ಅದು ಬರಲ್ಲ ಸರ್ ಅದು.
ಹ್ಞೂ ಹ್ಞೂ ಓಕೆ. ತಾವು ಎಷ್ಟು ವರ್ಷದಿಂದ ದ್ರಾಕ್ಷಿ ಬೆಳೆಯನ್ನು ಬೆಳೆಯಕತ್ತೀರಿ ಇವ್ರೆ?
ನಾನು 10 ವರ್ಷ ಆಯ್ತು ಸರ್ ಬಾಣೆ, 10 ವರ್ಷದಿಂದ ಬೆಳೆದೀನಿ ಸರ್ ನಾನು.
10 ವರ್ಷ ಆತು. ಹಾಂ, ಈಗ 10 ವರ್ಷದಿಂದ ಬೆಳೆಯಕತ್ತೀರಿ, ಇದ್ರೊಳಗೆ ಆದಾಯ ಇದೆಯೋ ಇಲ್ವೋ?
ಅದೇ ಸರ್, ಬಟ್ ಇತ್ತೀಚೆಗೆ ಏನಾಯ್ತು, ಕೆಮಿಕಲ್ ಸ್ವಲ್ಪ ಎಲ್ಲ ರೇಟು, ಆಮೇಲೆ ಲೇಬರ್ ಎಲ್ಲ ಕಾಸ್ಟ್ ಜಾಸ್ತಿ ಆಗ್ಬಿಟ್ಟು ಸರ್ ಇದು.
ಆದಾಯ ಇದೆ. ಹ್ಞೂ ಹ್ಞೂ ಒಟ್ಟಿನಲ್ಲಿ ಆ ದ್ರಾಕ್ಷಿ ಬೆಳೆಗಾರರಿಗೆ ದ್ರಾಕ್ಷಿ ಬೆಳೆದ್ರೆ ಏನು ನಿಮ್ಗೇನು ಲಾಸ್ ಇಲ್ಲ,
ಅದೇ ಸರ್, ಅದೇ ಸರ್. ಲಾಸ್ ಏನು ಸರ್, ಎಕರೆಗೆ ಒಂದು 2ರಿಂದ 3 ಲಕ್ಷ ಹೆಂಗಾರು ಉಳಿದೇ ಇರ್ತದೆ
ತೆಗಿಬೋದು.
ಕ್ಲೈಮೇಟ್ ಒಂದು ಎಲ್ಲ ನಮ್ಗೆ ಎಲ್ಲ
ಸರ್. ಕ್ಲೈಮೇಟ್ ನಮಗೆ ವೆದರ್ ಸಪೋರ್ಟ್ ಕೊಡ್ಬೇಕು ಸರ್.
ಹಾಂ ಹಾಂ,
ಕ್ಲೈಮೇಟ್ ಒಂದು ಕ್ಲೈಮೇಟ್ ಸರಿಯಾಗಿ ಸಪೋರ್ಟ್ ಕೊಟ್ರೆ ಎಲ್ಲ
ಅದು
ಸ್ವಲ್ಪ ಔಷಧ ಕಡಿಮೆ.
ಸರಿ
ಭಗವಂತನ ಇಚ್ಛೆ ಸರ್, ಅದು
ಹಾಂ, ಔಷಧ
ಅದ ಸರ್.
ಯಾರು ಏನು ಮಾಡೋಕ್ಕಾಗಲ್ಲ.
ಪೌಷಧ ಉಳಿಬೇಕಂದ್ರೆ ಅದು ಕ್ಲೈಮೇಟ್ ಹೆಂಗಿರುತ್ತೆ ಆ ಥರ ಹೋಗುತ್ತೆ ರೀ ಅದು.
ಕ್ಲೈಮೇಟ್ ಹೆಂಗಿದ್ದು,
ಹ್ಞೂ ಹ್ಞೂ ಹ್ಞೂ
ಕ್ಲೈಮೇಟ್ ಕ್ಲಿಯರ್ ಇದ್ರೆ ಔಷಧಿ ಜಾಸ್ತಿ ತಗಲ್ಲ ಸರ್.
ಹ್ಞೂ
ಮಳೆ ಬಂತಪ್ಪ ಅಂದ್ರೆ ಸ್ಪ್ರೇ ತಗೋಬೇಕು ಸರ್, ಇಲ್ಲಾಂದ್ರೆ ರೋಗ ಅಟ್ಯಾಕ್ ಆಗ್ತದೆ ಸರ್ ಅದು.
ಹ್ಞೂ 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 ಸರಿ, ಈ ದ್ರಾಕ್ಷಿ ಬಂದಮೇಲೆ ಇದನ್ನು ಎಲ್ಲೆಲ್ಲಿಗೆ ಡಿಸ್ಟ್ರಿಬ್ಯೂಟ್ ಅಲ್ಲಿಗೆ ಮಾಡ್ತೀರಿ?
ಡಿಸ್ಟ್ರಿಬ್ಯೂಟರ್ ಅವರ ಬರ್ತಾರೆ ಸರ್ ಇಲ್ಲಿಗೆ,
ಅವರೇ ಬರ್ತಾರೆ ಇಲ್ಲಿ, ಅಲ್ಲೇ ಬರ್ತಾರೆ.
ಅವರೇ ಬರ್ತಾರ?
ಬಯರ್ಸ್ ಇಲ್ಲಿಗೆ, ಅವರ ಬಯರ್ಸ್ ಇಲ್ಲಿ ಹೊಲಗೆ ಬರ್ತಾರೆ ಸರ್ ಅವರು.
ಹಾಂ,
ಒಂದೊಂದು ಸಲ ಕಟ್ ಮಾಡಿ 3-3 ಟನ್
ಎಷ್ಟು ಬರ್ತದೆ ಸರ್ ಈಗೆಲ್ಲ ಸೈಡ್ ಇಲ್ಲೆಲ್ಲ
ಎಲ್ಲೆಲ್ಲಿಂದ ಬರ್ತಾರೆ ರೀ?
ಸಿನ್ನೂರು,
ಹ್ಞೂ
ಸಿನ್ನೂರು ರೀ, ಆಮೇಲೆ
ಕಂಪ್ಲಿ,
ಹ್ಞೂ ಹ್ಞೂ
ಲಿಂಗಸೂರು, ಕಂಪ್ಲಿ, ಈ ಸೈಡ್ ಹೋದ್ರೆ ದಾವಣಗೆರೆಲಿಂದ ಬರ್ತಾರೆ ಸರ್, ಗದಗ ಬರ್ತಾರೆ,
ಬಾಗಲಕೋಟೆ, ಅಲ್ಲ ಗದಗ ರೀ, ಗದಗ, ಇಳಕಲ್,
ಗದಗ, ಹಾಂ, ಹೊಸಪೇಟೆ,
ಆಮೇಲೆ ದಾವಣಗೆರೆಲಿಂದ ಬರ್ತಾರೆ ಸರ್, ಹೊಸಪೇಟೆಯಿಂದ ಬರ್ತಾರೆ ಸರ್.
ಹೊಸಪೇಟೆ ಬರ್ತಾರೆ. ಹೊಸಪೇಟೆ ಕಟ್
ಹೊಸಪೇಟೆ ಎಲ್ಲ ಬರ್ತಾರ.
ಒಟ್ಟು ಎಲ್ಲರೂ ಬೇಕು ಸರ್ ಇದಕ್ಕೆ, ಒಬ್ಬರ ಇಲ್ಲ ಇಲ್ಲ ಸರ್, ಎಲ್ಲ ಬಯರ್ಸು ಬರ್ತಾರೆ ಇಲ್ಲಿ.
ಹ್ಞೂ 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 ಹ್ಞೂ
ಅವ್ರಿಗೇನು ರೇಟ್ ಇರುತ್ತಲ್ಲ ನಾವು ರೇಟ್ ಬಗೆಹರ್ಸಿಂದ್ರಿ, ಲೇಬರ್ ಖರ್ಚೆಲ್ಲ ನಮ್ಮ ಕಡೆ ಇರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದೆಲ್ಲ ಗಾಡಿ ಎಲ್ಲ ಗಾಡಿ ಅವ್ರದ್ದು ತಂದಿರ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಟ್ ಮಾಡಿಸಿ ಎಲ್ಲ ಇದು ಮಾಡಿ ಇಲ್ಲ ಹೊಲ್ದಾಗ ಕಟ್ ಮಾಡಿಸಿ ಎಲ್ಲ ಕ್ಯಾಶ್ ಇಲ್ಲೇ ಕೊಟ್ಟು ಹೋಗ್ಬಿಡ್ತಾರೆ ಸರ್ ಅವ್ರು.
ಇಲ್ಲೇ ಕೊಟ್ಟೋಗ್ಬಿಡ್ತಾರೆ.
ಪ್ಯಾಕಿಂಗ್ ಎಲ್ಲ ಮಾಡಿ
ಓಕೆ.
ಬೇಸ್ರಿ ಸರ್ ಇದು
ತೊಗೊಂಡೋಗ್ಬಿಡ್ತಾರೆ ಸರ್ ಅವರು.
ಹ್ಞೂ ಒಂದು ಲೆಕ್ಕಕ್ಕೆ ಬೆಸ್ಟ್.
ಬಂತಪ್ಪ ಬೆಸ್ಟ್ ರೀ ಇದು. ದೊಡ್ಡ ರೊಕ್ಕ ರೀ ಬಂದ್ರೆ ನಮ್ಗೆ ಇದು
ಹ್ಞೂ ಹ್ಞೂ ಹ್ಞೂ
ಬಟ್
ಬಾಲ್ ಬೆಸ್ಟ್ ರೀ ಇದು.
ಹ್ಞೂ
ಮೇಜರ್
ಕ್ಯಾಶ್ ಅಂದ್ರೆ ಇಲ್ಲೇ ಇಲ್ಲಿ ಕಟ್ ಮಾಡಿ ಗಟ್ಲೆ ಇನ್ನೂ ರೊಕ್ಕ ಕೊಟ್ಟೆ ಬಿಡ್ತಾರಲ್ರಿ, ಅದು ಬೇಸ್ರಿ ಅದು.
ಹ್ಞೂ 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 ಈಗ ದ್ರಾಕ್ಷಿ ಬೆಳೆಗಾರರಿಗೆ ಸರ್ಕಾರದಿಂದ ಯಾವುದಾದ್ರೂ ಈ ಸಬ್ಸಿಡಿ ಅಂತ ಹೇಳಿ ಯಾವುದಾದ್ರು ಯೋಜನೆಗಳು ರೈತನಿಗೆ ಬರುವಂಥ ಯೋಜನೆಗಳು ಏನಾರ
ಇರಿಗೆ
ಅದ ರೀ,
ಯಾವ್ಯಾವ ರೀ?
ಅದ ಸರ್.
ಅದ ರೀ
ಈಗ ಡ್ರಿಪ್ಪಿಂದ ಬರ್ತದೆ ಸರ್, ಆಮೇಲೆ ಅಗಿದು ಬರ್ತದೆ, ಡಾಗ್ರೇಜ್
ಹ್ಞೂ
ಸಬ್ಸಿಡಿದು ಬರ್ತದೆ ರೀ.
ಬಳ್ಳಿ ಅಂತ ಇರ್ತದೆ ಅಗಿದು, ಅದನ್ನು ಕೊಡ್ತಾರೆ ಸರ್.
ಹ್ಞೂ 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 ಫ್ರೀನಾ?
ಮತ್ತು ಡ್ರಿಪ್ಪಿಂದ ಬರ್ತೈತೆ ರೀ, ಎಲ್ಲ ಎ ಟು ಜೆಡ್ ಬರ್ತದೆ. ಆಮೇಲೆ ಯಾವಾಗ ಫ್ರೀ ಬರ್ತದೆ ಸರ್. ಸ್ವಲ್ಪ ಅಂದ್ರೆ ನಾವು ಸ್ವಲ್ಪ ಬಂಡವಾಳ ಫಸ್ಟ್ ನಾವು ಬಂಡವಾಳಕ್ಕೆ ತಂದಿರ್ಬೇಕು ಸರ್,
ಇಲ್ಲ ಸರ,
ಹ್ಞೂ ಹ್ಞೂ ಆಮೇಲೆ ಇದು
ಆಮೇಲೆ ಸಬ್ಸಿಡಿಯಿಂದ ಬರ್ತಾರೆ ಅದು. ಸಬ್ಸಿಡಿ ಗೌರ್ಮೆಂಟ್ಲಿಂದ ಸಬ್ಸಿಡಿ ಬರ್ತಾರೆ ಅದು.
ನಾವು ಅರ್ಧ
ಹ್ಞೂ.
ಗೌರ್ಮೆಂಟಿಂದ ಸಬ್ಸಿಡಿ ಇರುತ್ತೆ.
ಹಾಕಿದ್ರೆ ಅರ್ಧ ಅವ್ರು ಕೊಡ್ತಿರ್ತಾರೆ ಅಷ್ಟೇ.
ಹ್ಞೂ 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 ಅಲ್ಲ, ರೈತನಿಗೆ ಅನುಕೂಲ ಇದೆ ಅದು.
ಆಮೇಲೆ ಇದು ಮೇಲೆ
ಹಾಂ, ಅನುಕೂಲ ಐತ್ರಿ ಅದು.
ಹಾಂ, ಯಾಕಂದ್ರೆ ಪೂರ್ಣ ಎಲ್ಲ ನಾನು ದುಡ್ಡು
ಇಲ್ಲ ಆಯ್ತು ಸರ್,
ಅದೊಂದು ಆಮೇಲೆ ಪಕ್ಷಿ ಬಲಿದು ಒಂದು ಬರ್ತಲ್ರಿ,
ಹಾಕಿರ್ತೀನಂದ್ರೆ.
ಪಕ್ಷಿ ಬಲಿದು ಒಂದು ಬರ್ತಾರೆ,
ಅದಕ್ಕೂ ಸಬ್ಸಿಡಿ ಕೊಡ್ತಾರಂತ್ರಿ.
ಓ, ಹಣ್ಣು ಬಂದಮೇಲೆ ಮೇಲೆ ಪಕ್ಷಿ ಬಲಿ
ನಾವು ಹಾಕಿಲ್ರಿ, ನಮ್ಗೆ
ಅದು
ಹಾಕ್ತೀರಿ.
ಹಾಕಿಲ್ರಿ, ನಮ್ಗೆ ಗೊತ್ತಿಲ್ರಿ ಅದು.
ಅದಕ್ಕೆ ಬೇಕು ಸರ್.
ಹ್ಞೂ ಅಲ್ಲ, ಹಾಕಿಲ್ಲ ಅಂದ್ರೆ ಹಾಕಿಲ್ಲ ಅಂತ ಹೇಳ್ರಿ, ಏನು ತೊಂದ್ರೆ ಇಲ್ಲ.
ಹಾಕಿವಿ ಆದ್ರೆ ಅಷ್ಟು ನಾವು ಹಾಕಿ ಅದನ್ನ ಸಬ್ಸಿಡಿ ತಗೊಂಡ್ರೆ ಸೆಕೆಂಡ್ ಹ್ಯಾಂಡ್ ತಗೊಂಡು ಹಾಕಿದ್ವಿ ಒಂದು ವರ್ಷ ನಾವು.
ಹ್ಞೂ ಯಾಕೆ ಹಾಕ್ತೀರಿ ಅದನ್ನು?
ಆದ್ರೆ ಪಕ್ಷಿಗೆ ರೀ ಗುಬ್ಬಿ ನುಗ್ಗಿ ತಿನ್ನಕತ್ ಬಿಡ್ತಾರೆ,
ಪಕ್ಷಿ ತಿಂತವೆ ಸರ್ ಅದನ್ನ, ಗುಬ್ಬಿ ಎಲ್ಲ
ಹ್ಞೂ ಹ್ಞೂ
ಗಿಡಗಳು ಜಾಸ್ತಿ ಇರೋದಕ್ಕೆ.
ತಿಂತವ್ರೆ ಸರ್ ಅದನ್ನ, ಹಣ್ಣು ತಿಂದು ಹೋಗ್ಬಿಡ್ತಾರೆ, ಗೊಂಚಲೆಲ್ಲ ಬೈಲಾಗ್ಬಿಡ್ತಾರೆ ಸರ್ ಅದು.
ಹ್ಞೂ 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 ಓ, ಹಂಗಾಗಿ ಬಲಿ ಹಾಕ್ತೀರಿ ಅದನ್ನು.
ಹಂಗೆ ಕಾಯಕ್ಕೆ ಬೇಕು ಸರ್ ಅದನ್ನ. ಒಬ್ಬ ಕೆಲವೊಬ್ರು ಏನು ಮಾಡ್ತಾರೆ ಸರ್, ಪಕ್ಷಿ ಬಲಿದ್ದಾರೆ ಹಾಕ್ತಾರೆ ಸರ್,
ಪಕ್ಷಿ ಒಲೆ ಹಾಕ್ಬಿಟ್ರೆ ಯಾವುದೋ ಚಿಂತೆನೇ ಇರಲ್ರಿ, ಏನೋ ಕೆಲಸ ಮಾಡಕ್ಕೆ
ಹ್ಞೂ
ಏನೋ ಕೆಲವೊಬ್ರು ಇರ್ಲಾರ್ದವ್ರು ಕಾಯ್ತಾರೆ ಸರ್,
ನಡೀತದೆ.
ಓ, ಕಾಯ್ಬೇಕು. ಹ್ಞೂ ಹ್ಞೂ ಹ್ಞೂ
ಕಾಯ್ತಾರೆ ಸರ್.
ಮಂದಿ ಹೆಚ್ಚಿಗೆ ಕಾಯ್ದಿರ್ತಾರೆ.
ಹ್ಞೂ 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 ಹ್ಞೂ
ನಾವು ಕಾದಿರಿ 2 ವರ್ಷ, ನಮ್ದು ಅಷ್ಟು ಬಂದಿದ್ದಿಲ್ಲ ರೀ.
ಎಷ್ಟು ಬೀಳುತ್ತೆ ಸರ್ ಒಂದು 2 ಎಕರೆಗೆ ಅದು ಒಂದು ಬಲಿ ಹಾಕಿದರೆ?
ಅಂದ್ರೆ ಅದು ಕೆಜಿ ಸರ್, ಅದು ಕೆಜಿ ಲೆಕ್ಕ ಇರ್ತದೆ ಸರ್ ಅದು.
ಕೆಜಿ ಲೆಕ್ಕ. ಹ್ಞೂ
ಕೆಜಿ 50, 60 ಈ ಥರ ಇರುತ್ತೆ ಸರ್ ಅದು.
ಇಲ್ಲೇ ನೋಡ್ರಿ ಬನ್ನಿ, ಬಾ ನೋಡ್ರಿ, ಬಾ ಇಲ್ಲಿ ಬಾ ಹಿಂಗೆ ಫೋರ್ಸ್ ಬರುತ್ತೆ.
ಹ್ಞೂ ಹ್ಞೂ ಇದೇ ಇಲ್ಲೇ ದ್ರಾಕ್ಷಿ ಬರ್ತೇನೆ ರೀ.
ಹಾಂ, ಇದೆ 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 ಸರ್. ಅದು ಮೊಗ್ಗು ಐತಲ್ಲ ಸರ್, ಅದು ಬಡ್ ಸರ್ ಅದು.
ಹಾಂ, ಅಲ್ಲೇ ದ್ರಾಕ್ಷಿ ಬರೋದು.
ಐತಲ್ರಿ.
ಹ್ಞೂ
ಅದ ಈಗ
ಈಗಿನ ಇದು 9 ದಿನದ ಐತ್ರಿ. ಇನ್ನೂ 15-16 ದಿನಕ್ಕೆ ಆಗಾರ ಬೇಷಾಗಿ ಬರ್ತಾರೆ ಆಗಾರ.
ಹ್ಞೂ
ಈ ಸ್ಟಾರ್ಟಿಂಗ್ ಈಗ ಸರ್
ಇದ್ರಾಗನ ಅದ್ರ. ಹಾಂ ಹಾಂ, ಈ ಥರ ಬಂದರೆ ಇದೇ ದ್ರಾಕ್ಷಿ
ನೋಡ್ರಿ ಗೊನಿ ಹಿಂಗೆ ಬರ್ಬೇಕು ನೋಡ್ರಿ, ಫೋರ್ಸ್ ಬಂದ್ ನೋಡ್ರಿ ಸರ್. ಹಾಂ, ಇದೆ ದ್ರಾಕ್ಷಿ.
ಅದ ಬರ್ ಸರ್ ಈಗ
ಮುಂದೆ ದ್ರಾಕ್ಷಿಯಾಗಿ ಹೊರಗೆ ಬರುತ್ತಿದೆ.
ಹಾಂ, ಹೊರಗೆ ಬರುತ್ತೆ
ಹಾಂ, ಹೂ ಆಗುತ್ತೇನು ಸರ್ ಅದು ಫಸ್ಟ್?
ಅದು ಇದು ಹೂವು ಫಸ್ಟ್ ಇಲ್ಲ ಸರ್, ಮಗ್ಗು ಸರ್ ಅದು.
ಮಗ್ಗಿ ಸರ್ ಅದು.
ಹ್ಞೂ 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 ಹ್ಞೂ
ಹೂವು ಅಂದ್ರೆ ಫ್ಲವರಿಂಗ್ ಸ್ಟೇಜ್ ಅಂತ ಇರ್ತದೆ ಸರ್ ಅದು ಒಂದು. ಆ ಟೈಮ್ನಾಗ ಮಳೆ ಬರ್ಬಾರ್ದು ಸರ್ ಜಾಸ್ತಿ. ಆ ಟೈಮ್ನಾಗ ಅಲ್ಲಿ ಜೇನುಗಳು ಬಂದಿರ್ತದೆ, ಜೇನು ಹುಳುಗಳು ಬಂದಿರ್ತದೆ ಸರ್ ಅದು.
ಜೇನುಹುಳು ಬಂದ್ಬಿಡುತ್ತಾ?
ಆ ಅಟ್ರಾಕ್ಷನ್ ಆಗುತ್ತೆ ಸರ್ ಅದು.
ಹ್ಞೂ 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 ಹ್ಞೂ
ಆವಾಗ ಕಾಳು ಸೆಟ್ಟಿಂಗ್ ಆಗುತ್ತೆ ರೀ ಅದು. ಕಾಳು ಸೆಟ್ಟಿಂಗ್ ಮತ್ತು ಆಮೇಲೆ ಇದಾಗುತ್ತೆ ರೀ. ಆಮೇಲೆ ಇವು 4 ತಿಂಗಳು ಬೆಳೆ ಸರ್ ಇದು.
ಹ್ಞೂ.